ಇರೋದು ಬೇಡ ಮಳೆ ಮಳೆ ಇನ್ನೂ ಜಾಸ್ತಿ ತೊಂದರೆ ಇದೆ ಪ್ರಾಕೃತಿಕ ದೋಷ ಇದೆ ನಾನು ಹೇಳಿದ್ನಲ್ಲ ಐದು ಕಡೆಯಲ್ಲೂ ತೊಂದರೆ ಭೂಮಿ ಅಗ್ನಿ ವಾಯು ಆಕಾಶ ಎಲ್ಲ ಕಡೆಗೂ ಆಗ್ತಾ ಇದೆ ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆ ಸುದ್ದಿ ಇದೆ ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಅಂತೆ ಭೂಮಿ ಬಿರಿಕ್ಸ್ ಬಿಡುತ್ತೆ ಎಂದೆ ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು ಅವ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ ಇನ್ನೂ ಮಳೆ ಇದೆ ಅದರಲ್ಲಿ ಇನ್ನೂ ಅನಾಹುತ ಇದೆ ಕೋರ್ಟಗಿದೆ ಹೇಳೋದು ಬೇಡ ನಾನು ಅವಾಗ ಹೇಳಿದ್ದೇನೆ ಮೂರು ತಿಂಗಳು ಮತ್ತೆ ಹೇಳಿದ್ದೀನಿ ನಾನು ನೀವು ನೋಡಲಿ ಧಾರವಾಡದಲ್ಲಿ ಹೇಳಿದ್ದೇನೆ ನೀವು ನಂಬಿದ್ರಿಗಳಿಲ್ಲ ಅಂತಾರಪ್ಪ ಏನು ಅಭಿಮನ್ಯು ಅಭಿಮನ್ಯುವಿನ ಬಿಂದಲನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ತಾರ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಗದಾ ಇದ್ದಲ್ಲಿ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ದೀನಿ ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನು ಏನು ಅಂತ ಇದೇ ಆಗೋದು ಸೆಂಟ್ರಲ್ಗ ಇದ್ದೇನೆ ಸ್ಟೇಟಗಿದರೆಗೂ ಅದಕ್ಕೆ ಮೊದಲ ಅದಕ್ಕೆ ಮೊದಲೇ ಹೇಳಿದ್ದೆ ಸರ್ಕಾರಕ್ಕೆ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದೆ ನಾನು ಹಾಗೆ ಅದು ಇದ್ದು ಹೇಳಿದ್ದೆ ಹೇಳ್ಬೇಕಾದ್ರೆ ಅಂದರೆ ಇದು ನಮ್ಮ ಬಂದು ಮಾಡಿಕೊಡ್ರಪ್ಪ